ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ವಿಜ್ಞಾನ ಭೈರವನಲ್ಲಿ ಸಾಧನ ವಿಧಿ 9, ಶಿವ ಪಾರ್ವತಿ ಸಂಭಾಷಣೆ ತಾತ್ವಿಕ ಗಂಭೀರವೊಂದಿಗೆ ನಾವು ಕನ್ನಡ, ಸರಳ ಕನ್ನಡ ಭಾಷೆಯನ್ನು ನೋಡೋಣ, ಕನ್ನಡ ಭಾಷೆಯಲ್ಲಿ ತಿಳಿದುಕೊಳ್ಳೋಣ. ವಿಜ್ಞಾನ ಭೈರವ ತಂತ್ರ ಶಿವಪಾರ್ವತಿ ಸಂಭಾಷಣೆ 5000 ವರ್ಷಗಳ ಪ್ರಾಚೀನ ಗ್ರಂಥವಾದ ಸಂಸಾರದಲ್ಲಿ ಇದ್ದು ಯಾವ ರೀತಿ ನಾನು ಪರಮಾತ್ಮನ್ನು ಹುಡುಕುವುದು, ದಿನನಿತ್ಯ ದೈನಂದಿನ ಕರ್ತವ್ಯ ಕಾರ್ಯಗಳನ್ನು ಮಾಡುತ್ತಾ ಅದರೊಳಗೆ ನಾನು ಪರಮಾತ್ಮನ ಯಾವ ರೀತಿ ಅನುಭವ ಮಾಡಿಕೊಳ್ಳುವ ಈ ವಿಧಿಯನ್ನು ಶಿವ ಪಾರ್ವತಿ ಸಂಭಾಷಣೆಯಲ್ಲಿ ವಿಜ್ಞಾನ ಭೈರವ ತಂತ್ರದಿಂದ 112 ಪರಮಾತ್ಮನ ಅನುಭವ ಸಾಧನೆಗಳ ಆಗಿವೆ. ಅದರಲ್ಲಿ ನಾವೀಗ 9ನೇದು ನೋಡೋಣ. 9ನೇದು ಸಾಧನ ವಿಧಿ ಏನು ಹೇಳ್ತಾ ಇದೆ? ಶಿವನು ಪಾರ್ವತಿಗೆ ಏನೆಲ್ಲ ಸೂತ್ರ ಹೇಳ್ತಾ ಇದ್ದಾನೆ? ಕೇಂದ್ರ ತತ್ವವಾಗಿದೆ, ಮನಸ್ಸಿನ ಎರಡು ಆಲೋಚನೆಗಳ ಮಧ್ಯೆ ಇರುವ ಶೂನ್ಯವನ್ನು ಅನುಭವಿಸುವುದು. 9ನೇ ವಿಧಿಯಲ್ಲಿ ಹೇಳ್ತಾ ಇದ್ದಾರೆ, ಮನಸ್ಸಿನ ಎರಡು ಆಲೋಚನೆಗಳ ಮಧ್ಯೆ ಇರುವ ಶೂನ್ಯದಲ್ಲಿ ನೀನು ಅರಿತುಕೊಂಡರೆ, ಅನುಭವ ಶೂನ್ಯವನ್ನು ಅನುಭವಿಸಿದರೆ ನೀನು ಪರಮಾತ್ಮನ ಅನುಭೂತಿ ಪಡೆಯಬಹುದು. ಯಾವ ರೀತಿ ಆಲೋಚನೆಗಳಲ್ಲಿ ನಿಲ್ಲುವುದಲ್ಲ, ಆಲೋಚನೆಗಳ ನಡುವೆ ಈಗಾಗಲೇ ಇರುವ ಖಾಲಿತನವನ್ನು ಗಮನಿಸುವುದು, ಆಲೋಚನೆಗಳಲ್ಲಿ ನಿಲ್ಲಿಸುವುದಲ್ಲ, ಈಗಾಗಲೇ ಇರುವ ಆಲೋಚನೆಗಳಲ್ಲಿರುವ ಖಾಲಿ ಜಾಗವನ್ನು ನೀನು ಅರಿತುಕೊಳ್ಳುವುದು, ಶೂನ್ಯ ಜಾಗವನ್ನು ಅರಿತುಕೊಳ್ಳುವುದು. ಅವರು ಶಿವನು ಪಾರ್ವತಿಗೆ ಹೇಳುವ ಸಾರಾಂಶ ಇದಾಗಿದೆ. ಶಿವನು ಹೇಳ್ತಾ ಇದ್ದಾನೆ, ಶಿವನು ಏನು ಹೇಳ್ತಾ ಇದ್ದಾನೆ ಅಂದರೆ, ಪಾರ್ವತಿ, ಒಂದು ಆಲೋಚನೆ ಹೋಗಿ ಮತ್ತೊಂದು ಆಲೋಚನೆ ಬರಲು ಮುನ್ನ ಇರುವ ಕ್ಷಣದಲ್ಲಿ ನಿನ್ನ ಚೈತನ್ಯವನ್ನು ನೆಲೆಗೊಳಿಸಿ ಅಲ್ಲೇ ಭೈರವ ಪ್ರಕಾಶಿಸುವನು. ಬಹು ಗಹನ ಗಂಭೀರ ವಿಷಯ ಆಗಿದೆ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಆಲೋಚನೆ ಬರ್ತಾ ಇದ್ದರೆ, ಒಂದು ಆಲೋಚನೆ ಬಂದ ನಂತರ ತದನಂತರ ಇನ್ನೊಂದು ಆಲೋಚನೆ ಬರ್ತಾ ಇದೆ, ಅದರ ಮಧ್ಯದಲ್ಲಿ ಏನು ಖಾಲಿ ಜಾಗ ಆಯ್ತಲ್ವ, ಒಂದು ಆಲೋಚನೆ ಬರ್ತಾ ಐತೆ, ನಾನೀಗ ಮನೆಗೆ ಹೋಗಬೇಕು, ಮನೆಗೆ ಹೋದ್ಮೇಲೆ ಸ್ಕೂಲ್ಗೆ ಹೋಗಬೇಕು, ನಾನೀಗ ಆಫೀಸ್ಗೆ ಹೋಗಬೇಕು, ಆಫೀಸ್ಗೆ ಹೋದ್ಮೇಲೆ ನಾನು ಮನೆಗೆ ಹೋಗಬೇಕು, ನಾನು ಹೊಲಗೆ ಹೋಗಬೇಕು, ಹೊಲದಿಂದ ಮನೆಗೆ ಬರಬೇಕು, ಏನು ಹೊಲಗೆ ಹೋಗಬೇಕು ಮನೆಗೆ ಬರೋಕೆ ಮಧ್ಯದಲ್ಲಿ ಏನು ಖಾಲಿ ಜಾಗ ಆಯ್ತಲ್ವ, ಆ ಜಾಗದಲ್ಲಿ ಶೂನ್ಯ ಸ್ಥಿತಿಯಲ್ಲಿ ನೀವು ಅನುಭವ ಮಾಡ್ಬೋದು. ಅಲ್ಲಿ ಏನು ಸಾಧನೆ ಆಂತರಿಕ ಅರ್ಥ ಏನೈತೆ? ಸಾಮಾನ್ಯವಾಗಿ ನಾವು ಆಲೋಚನೆಗಳು ಹಿಂಬಾಲಿಸುತ್ತವೆ, ಅದರ ನಂತರ ಮತ್ತೊಂದು ಸಾಗುತ್ತವೆ. ನಾವು ಏನು ಸಾಧನೆ ಆಲೋಚನೆಗಳು ಹಿಂಬಾಲಿಸ್ತೀವಿ, ನಾನು ಅದರ ಹಿಂದೆ ಹೋದಾಗ ಅವು ಮತ್ತೆ ಒಂದಾದ ನಂತರ ಒಂದಾದ ಬರ್ತಾ ಇರ್ತದೆ. ಆದರೆ ಪ್ರತಿಯೊಂದು ಆಲೋಚನೆ ನಡುವೆ ಕ್ಷಣವೇ ಮೌನ ಆಗಿದೆ. ಪ್ರತಿಯೊಂದು ಆಲೋಚನೆ ನಡುವೆ ಕ್ಷಣ ಮೌನ ಆಗಿದೆ. ಏನು ಒಂದು ಆಲೋಚನೆ ಬರ್ತದಲ್ವ, ಒಂದು ಆಲೋಚನೆ ನಂತರ ಮತ್ತೊಂದು ಆಲೋಚನೆ ಬರ್ತಾ ಇದೆ. ಒಂದು ಆಲೋಚನೆ ನಂತರ ಏನು ಕ್ಷಣದಲ್ಲಿ ಒಂದು ಖಾಲಿ ಆಗಿದೆ, ಓ ಮೌನ, ಕ್ಷಣವೇ ಮೌನ ಆಗಿದೆ. ಆ ಮೌನ ಮನಸ್ಸಿನಿಂದ ಬಂದದ್ದಲ್ಲ, ಅದೇ ಚೈತನ್ಯದ ಸ್ವಭಾವವಾಗಿದೆ. ಏನು ಒಂದು ಮನಸ್ಸಿಂದ ಬಂದಿದ್ದಲ್ಲ, ಅದೇ ಚೈತನ್ಯದ ಸ್ವಭಾವ ಆಗಿದೆ. ಖಾಲಿ ಶೂನ್ಯ ಜಾಗ. ಸಾಧನೆ ಮಾಡುವ ವಿಧಾನ ಯಾವ ರೀತಿ ಸಾಧನೆ ಮಾಡಬೇಕು? ಶಾಂತವಾಗಿ ಕುಳಿತುಕೊಳ್ಳಿ, ಮನಸ್ಸಿಗೆ ಆಲೋಚನೆಗೆ ಬರಲು ಬಿಡಿ, ತಡೆಯಬೇಡಿ. ಶಾಂತವಾಗಿ ಕುಳಿತುಕೊಳ್ಳಿ, ಮನಸ್ಸಿಗೆ ಆಲೋಚನೆ ಬರಲಿ, ಏನು ತಡೆಯಬೇಡಿ. ಅವರು ಒಂದು ಆಲೋಚನೆ ಮುಗಿದ ಮೇಲೆ ಮತ್ತೊಂದು ಬರುವ ಮುನ್ನ ಇರುವ ಅತಿ ಸೂಕ್ಷ್ಮ ವಿರಾಮವನ್ನು ಗಮನಿಸಿ. ಒಂದು ಆಲೋಚನೆ ಬರ್ತಾ ಇದೆ, ನಾನು ಮನೆಗೆ ಹೋಗಬೇಕು ಆಲೋಚನೆ ಬರ್ತಾ ಇದೆ. ಆಲೋಚನೆ ಮಾಡುವ ನಿಧಾನವಾಗಿ ಗಮನ ಇಡಿ, ಖಾಲಿ ಜಾಗ ಐತೆ, ನಾನು ಮನೆಗೆ ಹೋಗಬೇಕು, ನಾನು ಮನೆಗೆ ಹೋಗಬೇಕು, ಮನೆಯಿಂದ ಸ್ಕೂಲ್ಗೆ ಹೋಗಬೇಕು ಅಂತ ಏನಲ್ಲ ಖಾಲಿ ಜಾಗವನ್ನು ನಿಧಾನವಾಗಿ ಸೂಕ್ಷ್ಮದಲ್ಲಿರ್ತೇನೆ, ಗಮನವನ್ನು ಇಡಿ. ಆ ವಿರಾಮದಲ್ಲಿ ಯಾವುದನ್ನು ಮಾಡುವುದಿಲ್ಲ, ಈ ಕೇವಲ ಜಾಗೃತಿ ಇರುವುದು. ಮತ್ತೆ ಆಲೋಚನೆ ಬಂದರೂ ತೊಂದರೆ ಪಡಬೇಡಿ, ಮತ್ತೆ ವಿರಾಮವನ್ನು ಗಮನಿಸಿ. ಏನು ಮತ್ತೆ ಒಂದು ಆಲೋಚನೆ ಬರ್ತದೆ, ಏನು ತೊಂದರೆ ಆಗಬೇಕಿಲ್ಲ. ಆಲೋಚನೆ ಮಧ್ಯದಲ್ಲಿ ಒಂದು ಕ್ಷಣ ನಿಲ್ಲುತ್ತದೆ, ಅದನ್ನು ನೀವು ಗಮನಿಸಿ. ಗಮನಿಸಿದಾಗ ನೀವು ಪರಮತತ್ವ ಆನಂದವನ್ನು ಪಡೆಯಬಹುದು. ಓ ಸಾಧನೆಯಲ್ಲಿ ಏನಾಗ್ತದೆ ಆಗ ನಾವು ಗಮನಿಸಿದಾಗ ನಿಮಗೆ ಏನು ಅನುಭವ ಆಗ್ತದೆ? ಅನುಭವ ಆಗ್ತದೆ, ಆಲೋಚನೆ ನಡುವಿನ ಅಂತರ ವಿಸ್ತಾರವಾಗುತ್ತದೆ, ಮನಸ್ಸು ಶಾಂತವಾಗ್ತದೆ, ನಾನು ಯೋಚಿಸುತ್ತಿದ್ದೇನೆ ಎಂಬ ಅಹಂ ಸಡಿಲಗೊಳ್ಳುತ್ತದೆ, ಮೌನವೇ ಪ್ರಧಾನವಾಗ್ತದೆ. ಆಗ ನೀವು ಏನು ಆಲೋಚನೆ ಬರ್ತಾನೆ, ಮನೆ ಹೋಗಬೇಕು ಅಂತ ಆಲೋಚನೆ ಮಾಡ್ತಾ ಇದ್ರಲ್ಲ, ಆ ಮನೆ ಹೋಗಬೇಕು ಅಂತ ಹೇಳಿದಾಗ ಹೋದ ಕ್ಷಣದಲ್ಲಿ ಇನ್ನೊಂದು ಆಲೋಚನೆ ಬರ್ತಾ ಇದೆ. ಹೋದ ಕ್ಷಣದಲ್ಲಿ ಖಾಲಿ ಜಾಗದಲ್ಲಿ ನಿಂತ್ಕೊಳ್ಳಿ, ನಿಮ್ಮ ಮೌನ ಶಾಂತ ಆಗ್ತದೆ, ಅಹಂಕಾರ ಕರಗುತ್ತದೆ. ಕರಗಿದಾಗ ನೀವು ಮೌನವೇ ಪ್ರಧಾನವಾಗಿದೆ. ಇದೇನು ಮನೋನಿಗ್ರಹವೇ ಇಲ್ಲ, ಶಿವನ ಸಂದೇಶ ಸ್ಪಷ್ಟವಾಗಿದೆ. ಇದೇನು ಮನೋನಿಗ್ರಹವಾಗಿಲ್ಲ. ಆಲೋಚನೆ ನಿಲ್ಲಿಸುವ ಪ್ರಯತ್ನಿಸಬೇಡ, ಯುದ್ಧ ಮಾಡಬೇಡ, ಗಮನವೇ ಸಾಕು. ಆಲೋಚನೆ ನಿಲ್ಲಿಸುವ ಏನೂ ಅವಕಾಶ ಇಲ್ಲ, ಯುದ್ಧ ಮಾಡುವ ಅವಕಾಶ ಇಲ್ಲ, ಕೇವಲ ನೋಡಬೇಕು. ಆಲೋಚನೆ ಏನು ವಿಚಾರ ಬರ್ತದೆ ಮನಸ್ಸಿನಲ್ಲಿ, ಏನೆಲ್ಲ ವಿಚಾರ ನಡೀತದೆ ಹೋಗ್ತದೆ, ಒಂದು ಮೇಲೆ ಒಂದಾದ ಒಂದಾದ ನಂತರ ಒಂದಾದ ನಂತರ ಒಂದಾದ ನಂತರ ಒಂದು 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 ಬಂದ ಮೇಲೆ ಒಂದು ಸ್ವಲ್ಪ ಖಾಲಿ ಜಾಗ ಇದೆ, ಮತ್ತೊಂದು ಬರ್ತದೆ, ಮತ್ತೊಂದು ಬರ್ತದೆ, ಸ್ವಲ್ಪ ಖಾಲಿ ಜಾಗ ಇದೆ, ನೋಡುವ ನಿರೀಕ್ಷಣೆ ಮಾಡು. ಆಗ ಮೌನವೇ, ಆಗ ಜಾಗೃತಿ ಬಂದಾಗ ಮನಸ್ಸು ತಾನು ಶಾಂತಗೊಳ್ಳುತ್ತದೆ. ಈ ಸಾಧನೆ ಆದಾಗ ಏನು ಫಲ ಸಿಗ್ತದೆ? ಈ ಸಾಧನೆ ಆದಾಗ ಆಂತರಿಕ ಮೌನ ಸ್ಥಿರವಾಗ್ತದೆ, ಸ್ಪಷ್ಟತೆ ಹೆಚ್ಚಾಗ್ತದೆ, ನಿರ್ವಿಕಲ್ಪ ಕ್ಷಣಗಳು ಉಂಟಾಗ್ತದೆ, ಅವ್ರ ಭಯ ಅಶಾಂತಿ ಕಡಿಮೆ ಆಗ್ತದೆ. ಇದೇ ಭೈರವ ಅನುಭವ ದಾರಿಯಾಗಿದೆ. ಅಶಾಂತಿ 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 ಆಂತರಿಕ ಮೌನ ಸ್ಥಿರ ಆಗ್ತದೆ, ನಿಮಗೆ ಸ್ಪಷ್ಟತೆ ಹೆಚ್ಚಾಗ್ತದೆ. ಆ ನಿರ್ವಿಕಲ್ಪ ಸಮಾಧಿಗಳು ಏನು ವಿಚಾರ ಬರ್ತಾ ಇಲ್ಲ, ಓ ಕ್ಷಣ ನಿಮಗೆ ಆನಂದ ಸಿಗ್ತದೆ, ಅವ್ರ ಭಯ ಅಶಾಂತಿ ಕಡಿಮೆ ಆಗ್ತದೆ. ಆಗ ನಿಮ್ಮ ಭೈರವನ ನಿಮ್ಮ ಆತ್ಮ ಸಾಕ್ಷಾತ್ಕಾರ ಮಾರ್ಗ, ಪರಮಾತ್ಮನ ದ್ವಾರ, ಪರಮಾತ್ಮನ ಅನುಭವ ದಾರಿ ತೆಗೀತದೆ. ಅನುಭವ ದಾರಿ ಜೀವನ ದೈನಂದಿನ ಜೀವನದಲ್ಲಿ ನಾವು ಯಾವ ರೀತಿ ಅನುಭವ ಮಾಡ್ಬೋದು? ಉಪಯೋಗ ನಿರೀಕ್ಷಣೆ ಎಲ್ಲಿರುವಾಗ, ತೀರ್ಮಾನ ಮಾಡುವ ಮುನ್ನ, ಭಾವನೆ ಏಳು ಕ್ಷಣದಲ್ಲಿ, ಆಲೋಚನೆ ಮುನ್ನದ ಶೂನ್ಯ ಗಮನಿಸಿ. ತೀರ್ಮಾನ ಮಾಡುವಾಗ, ನಿರೀಕ್ಷಣೆಯಲ್ಲಿರುವಾಗ, ಅವರ ಭಾವನೆಗಳು ಏಳು ಕ್ಷಣದಲ್ಲಿ ಮಧ್ಯೆ ಶೂನ್ಯವನ್ನು ಗಮನಿಸಿ. ಶಿವನ ಸಂದೇಶ ಏನು? ಪಾರ್ವತಿ, ನೀನು ಆಲೋಚನೆಗಳಲ್ಲಿ ನಿನ್ನನ್ನು ಹುಡುಕುತ್ತಿದ್ದೀಯಾ, ಆದರೆ ನೀನು ಆಲೋಚನೆ ಮಧ್ಯದಲ್ಲಿ ಇದ್ದೀಯಾ. ಶಿವನ ಸಂದೇಶ ಸಾರ ಏನು ಹೇಳ್ತಾ ಇದೆ ಅಂದರೆ, ಶಿವನ್ ಹೇಳ್ತಾ ಇದ್ದಾನೆ, ಪಾರ್ವತಿ, ನೀನು ಆಲೋಚನೆಗಳಲ್ಲೇ ನಿನ್ನನ್ನು ಹುಡುಕುತ್ತಿದ್ದೀಯಾ, ಆಲೋಚನೆಗಳಲ್ಲೇ ನಿನ್ನನ್ನು ಹುಡುಕುತ್ತಿದ್ದೀಯಾ, ಆದರೆ ನೀನು ಆಲೋಚನೆಗಳ ಮಧ್ಯದಲ್ಲಿ ಇದ್ದೀಯಾ, ಆದರೆ ನೀನು ಆಲೋಚನೆಗಳ ಮಧ್ಯದಲ್ಲಿ ನೀನು ನಿವಾಸ ಮಾಡುತ್ತಿದ್ದೀಯಾ. ಇದನ್ನೇ ಆತ್ಮ ಸಾಕ್ಷಾತ್ಕಾರ ಮಾರ್ಗ. ಈ ಮಧ್ಯದಲ್ಲಿ ನೀನು ನಿಂತರೆ ಆ ಈಶ್ವರನ ಪರಮಾತ್ಮನ ದ್ವಾರ ತನ್ನಷ್ಟು ತಾನೇ ದಾರಿ ಆಗ್ತಾಯಿದೆ, ನೀನು ಅನುಭವ ಮಾಡಿಕೊಳ್ಳಬಹುದು. 5000 ವರ್ಷಗಳ ಹಿಂದೆ ಪ್ರಾಚೀನ ಗ್ರಂಥವಾದ ಶಿವ ಪಾರ್ವತಿ ಸಂವಾದ ರೂಪದಲ್ಲಿ ವಿಜ್ಞಾನ ಭೈರವ ತಂತ್ರನಲ್ಲಿ ಏನು ಸರಳ ವಿಧಿ ಐತೆ, ಸಂಸಾರದಲ್ಲಿ ಇದ್ದು ಪರಮಾತ್ಮನ ನೀವು ಅನುಭೂತಿ ಮಾಡಿಕೊಳ್ಳಬಹುದು. ಪರಮಾತ್ಮನ ಅನುಭೂತಿ ನೀವು ಸಾಕ್ಷಾತ್ಕಾರ ಮಾಡಿಕೊಂಡು ನೀವು ಅಧಿಕಾರಿ ಆಗಿದ್ದೀರಾ. ಅಧಿಕಾರಿ ಯಾವ ಧರ್ಮ, ಯಾವ ಜಾತಿಯಾಗಿರ್ಬೋದು, ಯಾವ ಧರ್ಮ ಆಗಿರ್ಬೋದು, ಈ ಜಾತಿ ಧರ್ಮದಲ್ಲಿ ನೀವು ಮಹಿಮೆ ಇಲ್ಲ. ನೀವು ಪ್ರಯಾಸ ಮಾಡುವರ, ನೀವು ನಾನು ಪ್ರಯಾಸ ಮಾಡಬೇಕು. ನಿಮ್ಮ ಹತ್ರ ಸಾಧನೆ ಮಾರ್ಗ ಎಲ್ಲ ನಿಮ್ಮೊಳಗಡೆ ಇದೆ, ನಿಮ್ಮ ಹತ್ತಿರ ಇದೆ. ಓಂ ಶ್ರೀ ಪರಮಾತ್ಮನೇ ನಮಃ.